My heart I give to you, Lord. You're much more than anything in this world. Nothing compares to you, Lord. You're the
ಕರ್ತನಾದ ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ನಿಮ್ಮೆಲ್ಲರಿಗೂ ಶಾಲೋಮ್. ಈ ದಿನ ಈ calvary ಸ್ವರ ಕಾರ್ಯಕ್ರಮ ವೀಕ್ಷಿಸುವುದಕ್ಕಾಗಿ ನೀವೆಲ್ಲರೂ ನಿಮ್ಮ ಕುಟುಂಬವಾಗಿ ಬಂದು ಕೂತ್ಕೊಳ್ರಿ. ಈ ಲೋಕದಲ್ಲಿ ಬೇರೆ ಯಾವುದಾದರೂ ಪ್ರಾರ್ಥನೆಗೆ ಉತ್ತರ ಬರದೇ ಇರಬಹುದೇನೋ, ಆದರೆ ಕಣ್ಣೀರಿನ ಪ್ರಾರ್ಥನೆಗೆ ಖಂಡಿತವಾಗಿ ಉತ್ತರ ಬಂದೇ ಬರುತ್ತೆ. ಮರಿಯಳು, ಮಾರ್ತಳು ಇವರಿಬ್ಬರು ಕೂಡ ಅಕ್ಕ ತಂಗಿಯಂದಿರಾಗಿದ್ರು. ಇವರಿಬ್ಬರಿಗೆ ಒಬ್ಬ ತಮ್ಮ ಇದ್ದ, ಅವನ ಹೆಸರು ಲಾಜರನು. ಈ ಕುಟುಂಬವನ್ನು ಯೇಸು ಪ್ರೀತಿಸುತ್ತಾರೆ, ಯಾಕೆಂದರೆ ಆ ಕುಟುಂಬದವರು ಕೂಡ ಯೇಸುವನ್ನು ಪ್ರೀತಿಸಿರುವುದರಿಂದ. ಬೆಥಾನ್ಯ ಎಂಬ ಊರಿನಲ್ಲಿ ಯೇಸು ಕ್ರಿಸ್ತನನ್ನು ಸೇರಿಸಿಕೊಂಡವರು ಯಾರೆಂದರೆ ಇಗೋ ಈ ಕುಟುಂಬದವರೇ. ಆ ಪ್ರಾಂತ್ಯಕ್ಕೆ ಯೇಸು ಹೋದಾಗ ಈ ಕುಟುಂಬವೇ ಯೇಸು ಕ್ರಿಸ್ತನನ್ನು ಸೇರಿಸಿಕೊಳ್ಳುವುದು ಮಾತ್ರವಲ್ಲ, ಒಳ್ಳೆಯ ಅತಿಥಿ ಸತ್ಕಾರವನ್ನು ಕೂಡ ಮಾಡುತ್ತಾ ಇದ್ರು. ಒಂದು ದಿನ ಇವರಿಬ್ಬರು ಯೇಸುವಿಗೆ ವಾರ್ತೆ ಕಳಿಸುತ್ತಾರೆ, ಯೇಸುವೇ, ನೀನು ಪ್ರೀತಿಸುವಂತಹ ಲಾಜರನು ರೋಗಿಯಾಗಿದ್ದಾನೆ, ನೀನು ಬೇಗ ಬಾ, ಬಂದು ನಮ್ಮ ತಮ್ಮನನ್ನು ಸ್ವಸ್ಥಪಡಿಸು ಎಂದು ಹೀಗೆ ಅವರು ವಾರ್ತೆಯನ್ನು ಕಳಿಸುತ್ತಾರೆ. ಈ ವಾರ್ತೆ ಕಳಿಸಿದಾಗ ಆ ವಾರ್ತೆ ತಿಳಿಸುವುದಕ್ಕಾಗಿ ಬಂದ ವ್ಯಕ್ತಿ ಯೇಸುವಿನ ಬಳಿಗೆ ಬರೋಷ್ಟೊತ್ತಿಗೆ ಆಗಲೇ ಲಾಜರನು ಸತ್ತು ಹೋಗಿದ್ದ. ಯೇಸುವಿನ ಬಳಿಗೆ ಆ ವಾರ್ತೆ ಬರೋದ್ರೊಳಗಾಗಿಯೇ ಲಾಜರನು ಸತ್ತು ಹೋಗಿದ್ದ. ಅವನು ಸತ್ತು ಹೋದ ನಂತರ ಯೇಸುವಿಗೆ ವಾರ್ತೆ ತಂದು ಮುಟ್ಟಿಸುತ್ತಾರೆ, ಯೇಸುವೇ, ಮರಿಯ ಮಾರ್ತಳು ಈ ವಿಷಯ ನಿನಗೆ ಹೇಳಂದಿದ್ದಾರೆ, ನಿನಗೆ ಬೇಗನೆ ಬರಲಿಕ್ಕೆ ಹೇಳಿದ್ದಾರೆ, ಯಾಕೆಂದರೆ ಲಾಜರನು ಸಾವು ಬದುಕಿನ ಮಧ್ಯೆ ಇದ್ದಾನೆ, ನೀನು ಬಂದು ವಾಸಿ ಮಾಡುತ್ತಿ ಎಂದು ಅವರು ಆಸೆಯಿಂದ ಎದುರು ನೋಡ್ತಿದ್ದಾರೆ, ಬಾ ಯೇಸುವೇ ಎಂದು ಹೇಳುವ ಮುಂಚೆಯೇ ಲಾಜರನು ಸತ್ತಿದ್ದ. ಅಲ್ಲಿಯೇ ಯೇಸು ಎರಡು ದಿನಗಳವರೆಗೂ ಉಳ್ಕೊಂಡ ನಂತರ ಯೇಸು ಬೆಥನ್ಯ ಊರಿಗೆ ಹೋಗ್ತಾರೆ. ಎರಡು ದಿವಸ ಯೇಸು ಅಲ್ಲೇ ಉಳ್ಕೊಂಡು, ಅಂದರೆ ತಾನಿದ್ದ ಸ್ಥಳದಲ್ಲೇ ಉಳ್ಕೊಂಡು, ಅದಾದ ನಂತರ ಯೇಸು ಬೆಥನ್ಯ ಊರಿಗೆ ಹೋದರೆ ಯೇಸು ಬಂದಿದ್ದಾರೆ ಎನ್ನುವಂತಹ ವಿಷಯ ಮಾರ್ತಳು ತಿಳ್ಕೊಂಡು ಓಡೋಡಿ ಯೇಸುವಿನ ಬಳಿಗೆ ಬರ್ತಾಳೆ. ಬಂದು ಏನ್ ಹೇಳ್ತಾಳೆ ಗೊತ್ತಾ? ಯೇಸುವೇ, ನೀನು ಇಲ್ಲಿ ಇದ್ದಿದ್ದೇ ಆದರೆ, ಅಂದರೆ ನಾವು ನಿನಗೆ ವಾರ್ತೆ ಕಳಿಸಿದಾಗಲೇ ನೀನೇನಾದರೂ ಬಂದಿದ್ದೇ ಆದರೆ ನಮ್ಮ ಸಹೋದರನು ಸಾಯುತ್ತಿರಲಿಲ್ಲ ಅನ್ನುತ್ತಾಳೆ. ಆಗ ಯೇಸು ಹೇಳ್ತಾರೆ, ನನ್ನನ್ನು ನಂಬುವವನು ಸತ್ತರೂ ಕೂಡ ತಿರುಗಿ ಎದ್ದು ಬರ್ತಾನೆ. ಇದನ್ನು ನಂಬುತ್ತೀಯಾ ಅನ್ನುತ್ತಾರೆ. ನೋಡೋಣ ಬನ್ನಿ, ಯೇಸುವಿಗೂ ಮಾರ್ತಳಿಗೂ ನಡುವೆ ನಡೆದಿರುವ ಸಂಭಾಷಣೆ ನೋಡೋಣ ಬನ್ನಿ. ಯೋಹಾನ ಸುವಾರ್ತೆ ಹನ್ನೊಂದು ಇಪ್ಪತ್ತೊಂದು. ಮಾರ್ತಳು ಯೇಸುವಿಗೆ, ಸ್ವಾಮೀ, ನೀನು ಇಲ್ಲಿ ಇರುತ್ತಿದ್ದರೆ ನನ್ನ ತಮ್ಮನು ಸಾಯುತ್ತಿರಲಿಲ್ಲ. ಈಗಲಾದರೂ ನೀನು ದೇವರನ್ನು ಏನು ಬೇಡಿಕೊಳ್ಳುತ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸುವನೆಂದು ಬಲ್ಲೆನು. ಅದ್ಭುತವಾಗಿ ಮಾತಾಡಿದಳಲ್ಲವೇ? ನೀನು ಇಲ್ಲಿ ಇರುತ್ತಿದ್ದರೆ ನನ್ನ ತಮ್ಮ ಸಾಯ್ತಾ ಇರಲಿಲ್ಲ, ಆದರೂ ಪರವಾಗಿಲ್ಲ ಯೇಸುವೇ, ಇವಾಗಲೂ ಕೂಡ ನೀನು ದೇವರಿಗೆ ಏನೇ ಬೇಡಿಕೊಂಡರೂ ಆ ದೇವರು ನಿನಗೆ ಅದನ್ನು ಅನುಗ್ರಹಿಸುತ್ತಾರೆ ಅನ್ನುತ್ತಾಳೆ. ಅಂದರೆ ಏನ್ ಹೇಳ್ತಿದ್ದಾಳೆ ಇಂಡೈರೆಕ್ಟ್ ಆಗಿ? ಈಗಲೂ ಕೂಡ ನೀನು ಮನಸ್ಸು ಮಾಡುವುದಾದರೆ ನನ್ನ ತಮ್ಮನನ್ನು ನೀನು ಬದುಕಿಸಬಲ್ಲೆ. ಈ ಮಾತು ಚೆನ್ನಾಗಿದೆಯಾ ಇಲ್ಲವೋ? ಚೆನ್ನಾಗಿದೆ. ಸರಿ, ಆ ನಂತರ ಯೇಸು ಏನು ಹೇಳ್ತಾರೆ? ಅದಕ್ಕೆ ಯೇಸು, ನಿನ್ನ ತಮ್ಮನ್ನು ತಿರುಗಿ ಎದ್ದು ಬರುವನೆಂದು ಆಕೆಗೆ ಹೇಳಿದನು. ಅವಳೇನು ಹೇಳ್ತಾಳೆ ಹೇಳಿ? ಏಸಯ್ಯ, ಈಗಲಾದರೂ ನೀನು ಮನಸ್ಸು ಮಾಡುವುದಾದರೆ ನನ್ನ ತಮ್ಮನು ಎದ್ದೇಳ್ತಾನೆ ಎಂದು ಹೇಳಿದಳಲ್ಲವೋ? ಆಗ ಯೇಸು ಏನು ಹೇಳ್ತಾರೆ? ಮಾರ್ತಾಳೆ, ನಿನ್ನ ತಮ್ಮನು ಮತ್ತೆ ಎದ್ದು ಬರ್ತಾನೆ ಎಂದು ಹೇಳಿದಾಗ ಮಾರ್ತಳು ಕುಣಿದಾಡಬೇಕಲ್ಲವೋ? ನೀವೇ ಹೇಳ್ರಿ, ಕುಣಿದಾಡಬೇಕಲ್ಲವೋ? ಯೇಸುವಿನ ಪಾದ ಹಿಡಿದುಕೊಂಡು, ಸ್ವಾಮಿ ಸಾಕು ದೇವರೇ, ಅಷ್ಟು ಹೇಳಿದೆಯಲ್ಲ ಸಾಕು, ಬಾ ದೇವರೇ, ನನ್ನ ತಮ್ಮನಿಗೆ ಸಮಾಧಿ ಮಾಡಿರುವ ಸ್ಥಳಕ್ಕೆ ಕರೆದೊಯ್ತೇನೆ, ಬಾ ದೇವರೇ ಎಂದು ಹೇಳಬೇಕಲ್ಲವೇ? ಯೇಸು ಹೇಳ್ತಾರೆ, ನಿನ್ನ ತಮ್ಮನು ತಿರುಗಿ ಎದ್ದು ಬರುತ್ತಾನೆ ಎಂದು ಹೇಳಿದಾಗ ಮಾರ್ತಳು ಏನು ಹೇಳ್ತಾಳೆ ಗೊತ್ತಾ? ಮಾರ್ತಳು ಆತನಿಗೆ, ಕಡೇ ದಿನದಲ್ಲಿ ಪುನರುತ್ಥಾನವಾಗುವಾಗ ಅವನು ಎದ್ದು ಬರುವನು ಬಿಡು ದೇವ್ರೆ. ಆ ರೀತಿ ಯೇಸು ಹೇಳಿದಾರಾ? ಇಲ್ಲ. ಆಗ ಯೇಸು ಎಷ್ಟೋ ತಾಳ್ಮೆಯಿಂದ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವ ಪ್ರತಿಯೊಬ್ಬನು. ಎಷ್ಟು ತಾಳ್ಮೆಯಿಂದ ಹೇಳ್ತಾರೆ ನೋಡಿ. ಒಂದು ವೇಳೆ ನಾನೇನಾದರೂ ಅಲ್ಲಿ ಇದ್ದಿದ್ದೇಯಾದರೆ, ಮಾರ್ತಾಳೆ ಏನಾಯ್ತು ನಿನಗೆ ಎಂದು ಕೇಳ್ತಾ ಇದ್ದೆ. ಏನಾಯ್ತು ನಿನಗೆ ಎಂದು ಖಂಡಿತವಾಗಿ ಕೇಳ್ತಿದ್ದೆ. ಈಗ ತಾನೇ ನೀನೇ ಹೇಳದೆ, ಈಗಲಾದರೂ ದೇವರಿಗೆ ಬೇಡಿಕೊಂಡ್ರೆ ದೇವರದನ್ನು ಅನುಗ್ರಹಿಸುತ್ತಾರೆಂದು.
ಅದಕ್ಕೆ ಪ್ರತ್ಯುತ್ತರವಾಗಿ ನಿನ್ನ ತಮ್ಮ ಎದ್ದು ಬರ್ತಾನೆಂದು ಹೇಳಿದೆ. ಮತ್ತೆ ನೀನು ನನಗೆ ಅಧಿಕ ಪ್ರಸಂಗ ಮಾಡ್ತಾ ಇದ್ದಿ. ಹೇಳ್ತಾನೆ ಬಿಡು ದೇವ್ರೆ, ಕಡೇ ದಿನಗಳಲ್ಲಿ ಸತ್ತವರಿಗೆ ಪುನರುತ್ಥಾನವಾಗುವಾಗ ಎದ್ದು ಬರುತ್ತಾನೆ ಬಿಡು ಎಂದು ಹೇಳಿದರೂ ಕೂಡ ಯೇಸು ಹೇಳ್ತಾರೆ, ಮಾರ್ತಾಳೆ, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ. ನನ್ನನ್ನು ನಂಬುವ ಪ್ರತಿಯೊಬ್ಬನು ಸತ್ತರು ತಿರುಗಿ ಏನಂತೆ ಬದುಕುವನು. ಇದನ್ನು ನಂಬುತ್ತೀಯ ಮಾರ್ತಾಳೆ ಎಂದು ಕೇಳಿದ್ರೆ ಮಾರ್ತಳು ಕೊಟ್ಟ ಉತ್ತರ ಏನ್ ಗೊತ್ತಾ? ಹೌದು ಸ್ವಾಮಿ, ನೀನೇ ಲೋಕಕ್ಕೆ ಬರಬೇಕಾದಂತಹ ದೇವ ಕುಮಾರನು ಎಂದು ನಂಬುತ್ತೇನೆ ಅನ್ನುತ್ತಾಳೆ. ಏನನ್ನುತ್ತಿದ್ದಾಳೆ ಮಾರ್ತಾಳೆ? ನನ್ನನ್ನು ನಂಬುವ ಪ್ರತಿಯೊಬ್ಬನು ಸತ್ತರೂ ಕೂಡ ತಿರುಗಿ ಎದ್ದು ಬರುತ್ತಾನೆ. ನನ್ನನ್ನು ನಂಬಿ ತಿರುಗಿ ಎದ್ದು ಬಂದಂಥವನು ಇನ್ನೆಂದಿಗೂ ಮರಣ ಹೊಂದುವುದೇ ಇಲ್ಲ ಎಂದು ಹೇಳಿ ಇದನ್ನು ನಂಬುತ್ತೀಯಾ ಅಂದ್ರೆ ಏನ್ ಹೇಳ್ತಾಳೆ ಗೊತ್ತಾ? ನಂಬುತ್ತೇನೆ ಸ್ವಾಮಿ, ನೀನು ಬರಬೇಕಾದಂತಹ ದೇವಕುಮಾರನು ಎಂದು ನಂಬುತ್ತೇನೆ ಅನ್ನುತ್ತಾಳೆ. ಮತ್ತೆ ಬಂದಿದ್ಯಾರು? ಯೇಸು ಕ್ರಿಸ್ತನು. ಯಾರು ಹೇಳಿ? ದೇವರ ಅದ್ವಿತೀಯ ಕುಮಾರನು, ಮೆಸ್ಸಯ್ಯ, ಲೋಕರಕ್ಷಕನಾಗಿ ಬಂದಿದ್ದಾರಲ್ಲವೇ? ಈಗ ಗಮನ ಕೊಟ್ಟು ಕೇಳಿ. ಮಾರ್ತಳು ಏನ್ ಮಾಡ್ತಿದ್ದಾಳೆ? ದೇವರ ಸನ್ನಿಧಿಗೆ ಬಂದು ಏನ್ ಮಾಡಿದಳು? ತನ್ನ ಮನೆಯಲ್ಲಿರುವ ಕಷ್ಟ ಹೇಳಿಕೊಂಡಳು. ಯಾವುದು ಆ ಕಷ್ಟ? ತನ್ನ ಮನೆಯಲ್ಲಿ ಏಕೈಕ ಪುರುಷನಾಗಿರುವ ತಮ್ಮನು ಸತ್ತು ಹೋಗಿದ್ದ. ಅದರ ನಿಮಿತ್ತ ಮನೆಯೆಲ್ಲ ಅಲ್ಲಕಲ್ಲೋಲವಾಗಿತ್ತು. ಆ ಸಮಸ್ಯೆ ಯಾರು ತೀರಿಸಬಲ್ಲರು? ಯೇಸು ಮಾತ್ರವೇ ತೀರಿಸಬಲ್ಲರು. ಹಾಗಾಗಿ ಎಲ್ಲಿಗೆ ಬರ್ತಾಳೆ? ಯೇಸುವಿನ ಬಳಿಗೆ ಬರುತ್ತಾಳೆ. ಯೇಸುವಿನ ಪಾದಗಳ ಬಳಿಗೆ ಬರ್ತಾಳೆ. ಬಂದು ಏನ್ ಮಾಡ್ತಾಳೆ? ತನ್ನ ಮನೆಯ ಎಲ್ಲಾ ಸಮಸ್ಯೆ ಹಂಚಿಕೊಳ್ತಾಳೆ. ಯೇಸು ಏನ್ ಹೇಳ್ತಾರೆ? ನಾನು ಉತ್ತರ ಕೊಡುತ್ತೇನೆ ಅನ್ನುತ್ತಾರೆ. ಆಗ ಮಾರ್ತಳು ಏನ್ ಹೇಳ್ತಾಳೆ? ಇವಾಗಲ್ಲ ಸ್ವಾಮಿ, ನೀನ್ ಕೊಡೋ ಉತ್ತರ ಯಾವಾಗ ಕೊಡ್ತಿ? ಕಡೇ ದಿನಗಳಲ್ಲಿ. ಆವಾಗ ನೋಡ್ತೇನೆ ಬಿಡು ನಿನ್ನ ಉತ್ತರ ಏನೆಂದು. ಅರ್ಥ ಮಾಡಿಕೊಳ್ಳಿ ಸಹೋದರ ಸಹೋದರಿಯರೇ, ಮಾರ್ತಳು ಮಾತಿನ ಕ್ರೈಸ್ತಳಾಗಿದ್ದಳು. ಇಂಥವರು ಸಭೆಯಲ್ಲಿ ಬಹಳ ಜನ ಇರ್ತಾರೆ. ಒಂದೇ ಸಮನೆ ಪ್ರಾರ್ಥನೆ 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 ಮಾಡ್ತಾರೆ. ಕೆಲವರಿಗೆ ಬೇರೆ ಕೆಲಸ ಇರಲ್ಲ, ಯಾವಾಗ ನೋಡಿದ್ರು ಪ್ರಾರ್ಥನೆ ಪ್ರಾರ್ಥನೆ ಮಾಡುತ್ತಲೇ ಇರ್ತಾರೆ. ಯಾವಾಗ ನೋಡಿದ್ರು ಪ್ರಾರ್ಥನೆ ಅಂತಾರೆ, ಯಾವಾಗ ನೋಡಿದ್ರು ಪ್ರಾರ್ಥನೆ ಅಂತಾರೆ. ಪ್ರಾರ್ಥಿಸುವುದಾಗಲಿ ಸುದೀರ್ಘವಾಗಿ ಪ್ರಾರ್ಥಿಸುವುದು ತಪ್ಪಲ್ಲ, ಆದರೆ ಕ್ರಿಯೆ ಇಲ್ಲದಂತಹ ನಂಬಿಕೆ, ಕ್ರಿಯೆ ಇಲ್ಲದಂತಹ ಪ್ರಾರ್ಥನೆ ಸತ್ತದಕ್ಕೆ ಸಮಾನ ಎಂದು ಮರೆಯಬೇಡಿ. ಯೇಸುವಿನ ಬಳಿಗೆ ಬರ್ತಾಳೆ, ತನ್ನ ಸಮಸ್ಯೆ ಹಂಚಿಕೊಳ್ತಾಳೆ, ಯೇಸು ಉತ್ತರಿಸಲು ಸಿದ್ಧವಾಗಿರ್ತಾರೆ. ಆದಾಗ್ಯೂ ಆಕೆ ಉತ್ತರ ಹೊಂದಿಕೊಳ್ಳಲಿಕ್ಕಾಗಲಿಲ್ಲ. ಪ್ರಿಯರೇ, ಈ ದಿನ ನಮ್ಮ ಮಧ್ಯೆ ಕೂಡ ಅಂಥವರಿದ್ದಾರೆ. ನೀವು ಕೂಡ ದೇವರ ಸನ್ನಿಧಿಗೆ ಬರ್ತೀರಿ, ಪ್ರಾರ್ಥನೆ ಮಾಡ್ತೀರಿ, ನಿಮಗಿರುವ ಕಷ್ಟವೆಲ್ಲ ಹಂಚಿಕೊಳ್ತೀರಿ, ಆದರೆ ತಿರುಗಿ ಅದೇ ಕಷ್ಟದೊಂದಿಗೆ ಹೋಗ್ತೀರಿ. ಮಾರ್ತಳ ಹಾಗೆ ನೀವು ಕೂಡ ದೇವರ ಬಳಿಗೆ ಬಂದು ದೇವರೊಂದಿಗೆ ನೀವು ಮಾತಾಡ್ತಾ ಇದ್ದೀರಿ, ಆದರೆ ದೇವರು ಹೇಳ್ತಿರೋದು ನಿಮಗೆ ಕೇಳಿಸ್ತಾ ಇದೆಯಾ? ದೇವರ ಮಾತು ನಿಮಗೇನಾದರೂ ಅರ್ಥ ಆಗ್ತಿದೆಯಾ? ಅಷ್ಟು ಸ್ಪಷ್ಟವಾಗಿ ಯೇಸು ಕ್ರಿಸ್ತನು ಮಾತಾಡಿ ಹೇಳ್ತಾರೆ, ನಂಬುತ್ತೀಯಾ? ನಂಬುತ್ತೇನೆ ಸ್ವಾಮಿ, ನೀನೇ ಬರಬೇಕಾದಂತಹ ದೇವಕುಮಾರನಾಗಿದ್ದಿ. ಮತ್ತೆ ಬಂದದ್ದು ಯಾರು ಮಾರ್ತಾಳೆ? ಇದಕ್ಕೇನನ್ನುತ್ತಾರೆ ಗೊತ್ತಾ? ಆತ್ಮೀಕತೆ ಇಲ್ಲದಂತಹ ಅಧಿಕ ಪ್ರಸಂಗ.
ಯೇಸುಕ್ರಿಸ್ತನಿಗೆ ಬೇಸರ ಉಂಟಾಯಿತು. ಯಾಕೆ ಅಷ್ಟಕ್ಕೂ ನನ್ನ ಬಳಿಗೆ ಬಂದೆ? ಯಾಕೆ ಬಂದೆ ನೀನು? ಮನೆ ತುಂಬ ಸಮಸ್ಯೆ ಇಟ್ಕೊಂಡಿದ್ದಿ, ಹೃದಯ ತುಂಬ ಗೋಳು ಇಟ್ಕೊಂಡಿದ್ದಿ, ನಿನ್ನ ಸಮಸ್ಯೆ ತೀರಿಸುವಂತಹ ನನ್ನ ಪಾದಗಳ ಬಳಿಗೆ ಬಂದೆ ನೀನು. ಆದರೆ ಸಮಸ್ಯೆ ಮಾತ್ರ ತೀರಿಸಿಕೊಂಡು ಹೋಗ್ಲಿಕ್ಕಾಗ್ತಿಲ್ಲ. ಎದಕ್ಕಾಗಿ ಬೇಕು ಇಂತಹ ಆತ್ಮಿಕತೆ? ಯಾಕೆ ಬಂದೆ ನನ್ನ ಸನ್ನಿಧಿಗೆ? ಒಂದು ರೀತಿ ಯೇಸುವಿಗೆ ಬೇಸರಗೊಳಿಸಿದಳು ಪ್ರಿಯರೇ. ಅಷ್ಟರಲ್ಲಿಯೇ ಮಾರ್ತಾ ಯಾವ ಸಮಸ್ಯೆದೊಂದಿಗೆ ಬಂದಳು ಅದೇ ಸಮಸ್ಯೆದಿಂದ ಹೊರಟೋದಳು. ಸಹೋದರ ಸಹೋದರಿಯೇ, ನೀವು ದೇವರ ಬಳಿಗೆ ನಿಮ್ಮ ಸಮಸ್ಯೆ ತರುತ್ತಾ ಇದ್ದೀರಿ, ಅದಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೀರಿ, ಆದರೆ ನಿಮ್ಮಲ್ಲಿ ನಂಬಿಕೆ ಮಾತ್ರ ಇಲ್ಲ. ಕೆಲವೊಂದು ಸಾರಿ ಇಂತಹ ಸಂದೇಶದ ಕೊನೆಯಲ್ಲಿ ಕೆಲವರ ಜೀವಿತದಲ್ಲಿ ದೇವರು ಮಾಡಿರುವಂತಹ ಕಾರ್ಯಗಳ ಸಾಕ್ಷಿಯನ್ನು ತೋರಿಸಲಿಚ್ಛಿಸುತ್ತೇನೆ. ಕಾರಣವೇನೆಂದರೆ, ಕೇಳುವುದರಿಂದ ನಂಬಿಕೆ ಹೆಚ್ಚಾಗುತ್ತದೆ, ನಂಬಿಕೆ ಉಂಟಾಗುತ್ತದೆ. ಕೆಲವರ ಸಾಕ್ಷಿಗಳನ್ನು ನೀವು ಕೇಳಿದಾಗ ನಿಮಗೆ ನಂಬಿಕೆ ಉಂಟಾಗಬೇಕು. ಫಲಿತವಾಗಿ ನೀವು ಕುಗ್ಗಿ ಹೋದ, ಜಜ್ಜಿ ಹೋದ ಮನಸ್ಸುಳ್ಳವರಾಗಿ ಪ್ರಾರ್ಥಿಸುವವರಾಗಿರಬೇಕು, ಬೇಡಿಕೊಳ್ಳುವವರಾಗಿರಬೇಕು. ಅದಕ್ಕೆ ಕೆಲವೊಂದು ಸಾಕ್ಷಿ ಸಂದೇಶದ ಕೊನೆಯಲ್ಲಿ ನಾನು ತೋರಿಸಲಿಚ್ಛಿಸುತ್ತೇನೆ. ನಿಮಗೆ ನಂಬಿಕೆ ಇಲ್ಲವೋ? ನಂಬಿಕೆ ಮಾರ್ತಳಲ್ಲಿ ಇಲ್ಲದೇ ಇರುವುದಕ್ಕಾಗಿ ಕಾರಣ ಏನು ಹೇಳಿ? ಕಾರಣ ಏನು ಹೇಳಿ? ಕಾರಣ ಏನೆಂದು ಹೇಳನುತ್ತೀರಾ? ಯೇಸು ಬೆಥೆನ್ಯ ಗ್ರಾಮದಲ್ಲಿ ಅವರ ಮನೆಗೆ ಬಂದಾಗ ಮಾರ್ತಳು ಅಡಿಗೆ ಮನೆಯಲ್ಲಿ ಏನ್ ಮಾಡ್ತಿದ್ದಳು? ಅಬ್ಬೋ, ಬಹಳ ಬ್ಯುಸಿಯಾಗಿದ್ದಳು. ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುತ್ತಾ ಅಡಿಗೆ ಮಾಡುತ್ತಾ ಅಡಿಗೆ ಮಾಡುತ್ತಾ ಇದ್ದಳು. ಯೇಸು ಕ್ರಿಸ್ತನೇನೋ ವಾಕ್ಯವನ್ನು ಸಾರುತ್ತಾ ಇರುವಾಗ ಮರಿಯಳು ಯೇಸುವಿನ ಪಾದಗಳ ಬಳಿಯಲ್ಲಿ ಕೂತುಕೊಂಡು ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಾ ಇದ್ದಳು. ಮರಿಯಳು ಏನೋ ಅಮೂಲ್ಯವಾದ ವಾಕ್ಯವನ್ನು ಕೇಳುವುದಕ್ಕಾಗಿ ಯೇಸುವಿನ ಪಾದದ ಬಳಿಯಲ್ಲಿ ಕೂತ್ಕೊಂಡಿದ್ದಳು. ಆದರೆ ಮಾರ್ತಳೇನೋ ಅಡಿಗೆ ಮನೆಯಲ್ಲಿ ಕೆಲಸಗಳನ್ನು ಮಾಡುತ್ತಾ ಒಂದೇ ಸಮನೆ ಅಡಿಗೆ ಮಾಡುತ್ತಲೇ ಕೂತಿದ್ದಳು. ಹಾಗೆ ಅಡುಗೆ ಮಾಡುತ್ತಾ ತೊಂದರೆಗೊಳಗಾಗಿ ಯೇಸುವಿನ ಬಳಿಗೆ ಬಂದು, ಯೇಸುವೇ ನೋಡು ಅವಳು ಏನ್ ಮಾಡ್ತಿದ್ದಾಳೆ. ಅವಳು ಅಂದ್ರೆ ಯಾರು? ಮರಿಯಳು. ಹೌದಲ್ಲ? ಕೋಪ ಬಂದಾಗ ಕರೆಯುವ ವಿಧಾನ ಬದಲಾಗುತ್ತೆ ಗೊತ್ತಾ? ಗಂಡ ಆಗಿರಬಹುದು, ಹೆಂಡತಿ ಆಗಿರಬಹುದು, ಹೌದಲ್ಲ? ಏನ್ರೀ ಎಂದು ಕೂಗುವ ಹೆಂಡತಿ ಏನೋ ಅನ್ನುತ್ತಾಳೆ. ಯೇಸುವೇ, ಅವಳೇನ್ ಮಾಡ್ತಿದ್ದಾಳೆ ನೋಡು, ನಾನು ಇಷ್ಟು ಕಷ್ಟಪಟ್ಟು ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ರೆ ಅವಳು ಖಾಲಿಯಾಗಿ ಕೂತ್ಕೊಂಡಿದ್ದಾಳೆ. ಮಾರ್ತಾ ಮಾರ್ತಾ, ನೀನು ಅನೇಕ ವಿಷಯಗಳಿಗಾಗಿ ಚಿಂತಿಸುತ್ತಾ ಇದ್ದಿ, ಆದರೆ ಮರಿಯಳಾದರೂ ಉತ್ತಮವಾದದ್ದನ್ನು ಆರಿಸಿಕೊಂಡಿದ್ದಾಳೆ. ಅಡಿಗೆ ಮಾಡೋದು ತಪ್ಪೆಂದು ನಾನು ಹೇಳ್ತಾ ಇಲ್ಲ. ಅಡಿಗೆ ಕೂಡ ಮಾಡಬೇಕು, ಉದ್ಯೋಗ ಮಾಡಬೇಕು, ನಮ್ಮ ಕೆಲಸಗಳನ್ನು ನಾವು ಮಾಡಬೇಕು. ಅದೇ ಸಮಯದಲ್ಲಿ ಸ್ವಲ್ಪ ಕಾಲ ಕರ್ತನ ಪಾದಗಳ ಬಳಿಯಲ್ಲಿ ಕೂತುಕೊಳ್ಳುವಂಥದ್ದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಮರಿಯಳು ಉತ್ತಮವಾದದನ್ನು ಆರಿಸಿಕೊಳ್ಳುತ್ತಾಳೆ. ಯಾವುದು ಉತ್ತಮವಾದದ್ದು ಗೊತ್ತಾ? ಸ್ವಲ್ಪ ಕಾಲ ಯೇಸುವಿನ ಪಾದಗಳ ಬಳಿಯಲ್ಲಿ ಕೂತುಕೊಂಡು ಆತನ ಮಾತುಗಳನ್ನು ಕೇಳುವುದು. ಯೇಸುವಿನ ಬಳಿಗೆ ಬರ್ತಾಳೆ, ಸಮಸ್ಯೆದೊಂದಿಗೆ ಬರ್ತಾಳೆ, ತನ್ನ ಸಮಸ್ಯೆ ಹೇಳ್ಕೊಳ್ತಾಳೆ. ಸಮಸ್ಯೆ ಮಾತ್ರ ಅವಳು ತೀರಿಸಿಕೊಳ್ಳಲಿಕ್ಕಾಗಲ್ಲ. ಯೇಸು ಹೇಳ್ತಾರೆ, ಸಮಸ್ಯೆ ತೀರಿಸುತ್ತೇನೆ ಎಂದು ಯೇಸು ಹೇಳಿದರೂ ಕೂಡ ಮಾರ್ತಳು ನಂಬಲಾರದಕ್ಕೆ ಕಾರಣ ಗೊತ್ತಾ? ಮಾರ್ತಳು ವಾಕ್ಯವನ್ನು ಕೇಳುವಂತಹ ವ್ಯಕ್ತಿ ಅಲ್ಲ. ಕ್ರೈಸ್ತಿಯ ಸಮಾಜವೇ ಕೇಳ್ತಿದ್ದೀರಾ? ನೀವೆಂದೇ ಆಗಲಿ ಸಭೆಗೆ ಹೋಗುವಾಗ ಖಂಡಿತವಾಗಿ ನೀವು ವಾಕ್ಯ ಕೇಳಬೇಕು. ನಿಮ್ಮ ಸೆಲ್ ಫೋನ್ಸ್ ಆನ್ನಲ್ಲಿ ಇರಬಾರದು. ನೀವು ಮನೆಯಲ್ಲೇ ಇರುವಾಗ, ಒಂದು ವೇಳೆ ಟಿವಿಯಲ್ಲಿ ವಾಕ್ಯ ಕೇಳ್ತಿರುವಾಗ, ಯೂಟ್ಯೂಬ್ನಲ್ಲಿ ಸಂದೇಶ ಕೇಳ್ತಿರುವಾಗ ಜಾಗ್ರತೆಯಿಂದ ವಾಕ್ಯ ಕೇಳ್ರಿ. ಯಾಕೆಂದರೆ ಕೇಳುವುದರಿಂದ ನಂಬಿಕೆ ಉಂಟಾಗುತ್ತದೆ. ಆ ನಂಬಿಕೆ ಕೇವಲ ದೇವರ ವಾಕ್ಯ ಕೇಳುವುದರಿಂದಲೇ ಮಾತ್ರ ಸಾಧ್ಯ. ಮರಿಯಳು ವಾಕ್ಯವನ್ನು ಜಾಗ್ರತೆಯಿಂದ ಕೇಳಿದಳು. ವಾಕ್ಯ ಏನ್ ಮಾಡುತ್ತೆ? ಒಬ್ಬ ವ್ಯಕ್ತಿಗೆ ನಂಬಿಕೆಯನ್ನು ಉಂಟು ಮಾಡುತ್ತೆ. ಮಾರ್ತಳು ವಾಕ್ಯ ಕೇಳಿದಳು, ವಾಕ್ಯ ಕೇಳಲಿಲ್ಲ. ಯೇಸುವನ್ನು ಮನೆಯಲ್ಲಿ ಸೇರಿಸಿಕೊಂಡಳು, ಯೇಸುವನ್ನು ಮನೆಯಲ್ಲಿ ಸೇರಿಸಿಕೊಂಡಳು. ಆದರೆ ಯೇಸುವಿನ ವಾಕ್ಯದಲ್ಲಿ ಶ್ರದ್ಧೆ ಇದೆಯಾ? No interest. ಸ್ವಲ್ಪವೂ ಕೂಡ ವಾಕ್ಯವೆಂದರೆ ಇಂಟ್ರೆಸ್ಟ್ ಇಲ್ಲ. ಈ ದಿನ ನಮ್ಮಲ್ಲಿಯೂ ಕೆಲವರು ವಾಕ್ಯವೆಂದರೆ ಅವರಿಗೆ ಇಂಟ್ರೆಸ್ಟ್ ಇರಲ್ಲ. ಬೈಬಲ್ ಓದುವುದಂದ್ರೆ ಇಂಟ್ರೆಸ್ಟ್ ಇರಲ್ಲ. ಟಿವಿ ನೋಡಲು ಬಹಳ ಇಂಟ್ರೆಸ್ಟ್ ಇರುತ್ತೆ, ಸೀರಿಯಲ್ ನೋಡಲು ಬಹಳ ಇಂಟ್ರೆಸ್ಟ್ ಇರುತ್ತೆ, ಸಿನಿಮಾ ನೋಡಲು, ಸೆಲ್ಫೋನಲ್ಲಿ ಕಾಲ ಕಳೆಯಲು, ಹರಟೆ ಹೊಡೆಯಲು ಬಹಳ ಇಂಟ್ರೆಸ್ಟ್ ಇರುತ್ತೆ. ಆದರೆ ವಾಕ್ಯ ಓದುವುದಕ್ಕಾಗಿ ಇಂಟ್ರೆಸ್ಟ್ ಇರಲ್ಲ. ಹಾಗಾದರೆ ಕೇಳಿ, ಆ ಸೈತಾನನು ಬಹಳ ಬುದ್ಧಿವಂತಿಕೆಯಿಂದ ನಿಮ್ಮನ್ನು ವಶಪಡಿಸಿಕೊಂಡಿದ್ದಾನೆ. ನೀವು ಎಲ್ಲ ಕೆಲಸ ಮಾಡ್ತೀರಿ, ಆದರೆ ವಾಕ್ಯ ಓದೋದಿಲ್ಲ, ವಾಕ್ಯ ಕೇಳೋದಿಲ್ಲ. ಹಾಗಾದರೆ ಕೇಳಿ, ನೀವು ಯಾವುದಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೀರೋ ಅವುಗಳನ್ನು ದೇವರು ಅನುಗ್ರಹಿಸಿದ್ದಾರೆ ಎಂದು ಏನ್ ಮಾಡಬೇಕು ಹೇಳಿ? ಮುಂದೆ ಏನು ಹೇಳುತ್ತೆ ಹೇಳಿ? ವಿಶ್ವಾಸವುಳ್ಳವರಾಗಿ ಪ್ರಾರ್ಥಿಸಬೇಕು. ನೀವು ನಂಬಿಕೆ ಇಲ್ಲದೆ ಎಷ್ಟೇ ಉದ್ದವಾದ ಪ್ರಾರ್ಥನೆ ಮಾಡಿದರೂ ಉತ್ತರ ಬರಲ್ಲ. ನಂಬಿಕೆ ಇಲ್ಲದೆ ಎಷ್ಟೇ ಸಾಕು ಬಿಡ್ರಿ, ಇಷ್ಟೇ, ಉತ್ತರ ಬರಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮಲ್ಲಿ ಬಹಳ ಜನರು ನಂಬಿಕೆ ಇಲ್ಲದೆ ಉದ್ದ ಉದ್ದವಾದ ಪ್ರಾರ್ಥನೆ ಮಾಡುತ್ತಾರೆ. ಬೋರ್ ಬೋರ್ ಆಗುವ ಹಾಗೆ ಪ್ರಾರ್ಥಿಸ್ತಾರೆ, ಉತ್ತರ ಬರಲ್ಲ. ನಿಮಗೆ ನಂಬಿಕೆ ಉಂಟಾಗಬೇಕಾದರೆ ವಾಕ್ಯವನ್ನು ಕೇಳಬೇಕು, ಇಲ್ಲವೇ ಓದಬೇಕು, ಧ್ಯಾನಿಸಬೇಕು. ಒಂದೇ ಮನೆಯಲ್ಲಿ ಒಂದೇ ಸಮಸ್ಯೆಯನ್ನು ಇಬ್ಬರು ಎದುರಿಸುತ್ತಿದ್ದಾರೆ. ಮರಿಯಳಿಗೂ ಅದೇ ಸಮಸ್ಯೆ, ಮಾರ್ತಳಿಗೂ ಅದೇ ಸಮಸ್ಯೆ. ಆದರೆ ಜಾಗ್ರತೆಯಿಂದ ಕೇಳ್ರಿ, ವಾಕ್ಯ ಕೇಳದೇ ಇರುವಂತಹ, ವಾಕ್ಯವನ್ನು ಧ್ಯಾನಿಸದೇ ಇರುವಂತಹ, ವಾಕ್ಯ ಕೇಳುವುದಕ್ಕೆ ದೇವರ ಸನ್ನಿಧಿಯಲ್ಲಿ ಸರಿಯಾಗಿ ಕೂತುಕೊಳ್ಳಲಾರದಂತಹ ಮಾರ್ತಳು ಏನು ಸಮಸ್ಯೆ ತೀರಿಸಿಕೊಳ್ಳಲಿಕ್ಕಾಗಲಿಲ್ಲ. ಮತ್ತೆ ದೇವರಿಗೆ ತನ್ನ ಸಮಸ್ಯೆ ಹೇಳಿಕೊಳ್ಳಲಿಲ್ಲವೋ? ಹೇಳಿಕೊಂಡಳು.
ನೀವು ಕೂಡ ಯೇಸುವಿಗೆ ನಿಮ್ಮ ಸಮಸ್ಯೆ ಹೇಳಿಕೊಳ್ತಾ ಇಲ್ಲವೋ? ಹೇಳಿಕೊಳ್ತಿದ್ದೀರಿ. ಮತ್ತೆ ಸಮಸ್ಯೆಗೆ ಪರಿಷ್ಕಾರ ಬರ್ತಾ ಇದೆಯಾ? ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ನಂಬಿಕೆ ಇಲ್ಲದಿರುವುದರಿಂದ. ಅದಾದ ನಂತರ ಮಾರ್ತಳು ಹೋಗಿ ಮರಿಯಳಿಗೆ ಹೇಳ್ತಾಳೆ, ಗುರು ಬಂದಿದ್ದಾರೆ, ಯೇಸು ಬಂದಿದ್ದಾರೆ, ನಿನ್ನನ್ನು ಕರೆಯುತ್ತಿದ್ದಾರೆ ಎಂದು ಈ ರೀತಿಯಾಗಿ ಹೇಳುತ್ತಾಳೆ. ಇಪ್ಪತ್ತೊಂಬತ್ತನೇ ವಚನ ನೋಡಿ. ಅವಳು ಕೇಳಿ ಬೇಗನೆ ಎದ್ದು ಆತನ ಬಳಿಗೆ ಬಂದಳು. ಯೇಸು ಇನ್ನೂ ಆ ಊರೊಳಗೆ ಬಾರದೆ ಮಾರ್ತಳು ಆತನೆದುರಾಗಿ ಬಂದ ಸ್ಥಳದಲ್ಲೇ ಇದ್ದನು. ಮರಿಯಳ ಕೂಡ ಮನೆಯಲ್ಲಿ ಇದ್ದುಕೊಂಡು ಆಕೆಯನ್ನು ಸಂತೈಸುತ್ತಿದ್ದ ಯೆಹೂದ್ಯರು ಆಕೆ ತಟ್ಟನೆ ಎದ್ದು ಹೊರಗೆ ಹೋಗುವುದನ್ನು ನೋಡಿ ಈಕೆ ಅಳುವುದಕ್ಕಾಗಿ ಸಮಾಧಿಗೆ ಹೋಗುತ್ತಾಳೆಂದು ನೆನೆಸಿ ಆಕೆಯ ಹಿಂದೆ ಹೋದರು. ಆಗ ಮರಿಯಳು ಯೇಸು ಇದ್ದಲ್ಲಿಗೆ ಬಂದು ಆತನನ್ನು ಕಂಡು ಆತನ ಪಾದಕ್ಕೆ ಬಿದ್ದು ಆಕೆ ಗೋಳಾಡುವುದನ್ನು ಕಂಡು ಆಕೆಯ ಸಂಗಡ ಬಂದ ಯೆಹೂದ್ಯರು ಗೋಳಾಡುವುದನ್ನು ಯೇಸು ಕಂಡರು. ಮರಿಯಳು ಕೆಲವರನ್ನು ಸಂಪಾದಿಸಿಕೊಂಡಿದ್ದಳು ಪ್ರಿಯರೇ. ಎಂಥವರನ್ನು ಹೇಳಿ? ಎಂಥವರೆಂದರೆ ತನ್ನೊಂದಿಗೆ ಅಳುವಂಥವರನ್ನು. ಮಾರ್ತಳಾದರೂ ಒಬ್ಬರನ್ನು ಕೂಡ ಸಂಪಾದಿಸಿಕೊಳ್ಳಲಿಕ್ಕಾಗಲಿಲ್ಲ. ಅದಕ್ಕಾಗಿಯೇ ಖಾಲಿಯಾಗಿ ತಿರುಗಾಡ್ತಾ ಇದ್ದಳು. ಮರಿಯಳಾದರೂ ಆತ್ಮಿಕಳಾಗಿದ್ದಳು. ಅದಕ್ಕಾಗಿಯೇ ತನ್ನ ಸುತ್ತಲೂ ಆದರಿಸುವವರನ್ನು ಅವಳು ಹೊಂದಿಕೊಂಡಿದ್ದಳು. ಕೆಲವು ಸಂದರ್ಭದಲ್ಲಿ ನಮ್ಮ ಜೀವಿತದಲ್ಲಿ ಕಷ್ಟಗಳನ್ನು ಹಾದು ಹೋಗುವಾಗ, ಬಾಧೆಗಳನ್ನು ಹಾದು ಹೋಗುವಾಗ, ರೋಗಗಳನ್ನು ಹಾದು ಹೋಗುವಾಗ, ಆರ್ಥಿಕ ತೊಂದರೆಗಳನ್ನು ಹಾದು ಹೋಗುವಾಗ, ಒಬ್ಬಂಟಿಗರಾಗುಳ್ಕೊಂಡಾಗ ಸಹಾಯ ಮಾಡುವವರಿರೋದಿಲ್ಲ, ಕನಿಷ್ಠ ಸಹಾಯ ಮಾಡೋರು ಇರಲ್ಲ, ಕನಿಷ್ಠ ಕೈಲಾದಷ್ಟು ಸಹಾಯ ಮಾಡುವವರು ಕೂಡ ಇರಲ್ಲ. ಕಾರಣವೇನು? ಬಹುಶಃ ನೀವು ಅಂಥವರನ್ನು ನಿಮ್ಮ ಆತ್ಮಿಕತೆ ನಿಮಿತ್ತ, ನಿಮ್ಮ ಒಳ್ಳೆತನದ ನಿಮಿತ್ತ ಸಂಪಾದಿಸಿಕೊಳ್ಳಲಿಲ್ಲವೇನೋ. ಮರಿಯಳು ಬಹು ಆತ್ಮಿಕಳಾಗಿದ್ದಳು. ತನ್ನ ಆತ್ಮಿಕತೆ ನಿಮಿತ್ತ ಅನೇಕ ಜನರನ್ನು ಸಂಪಾದಿಸಿಕೊಂಡಿದ್ದಳು. ತನ್ನ ಜೀವಿತದಲ್ಲಿ ಆಕೆಗೆ ಕಷ್ಟ ಬಂದಾಗ, ಅವಳು ಅಳುತ್ತಿರುವಾಗ ತನ್ನೊಂದಿಗೆ ಅಳುವಂತಹ ಅನೇಕರನ್ನು ಸಂಪಾದಿಸಿಕೊಂಡಿದ್ದಳು. ಆದರೆ ಮಾರ್ತಾ ತನಗೆ ಸಂತೋಷ ಉಂಟಾದರೆ ಯಾರಿಗೂ ಹಂಚಿಕೊಳ್ಳೋದಿಲ್ಲ, ತಾನು ಅಳಬೇಕಾದರೂ ಯಾರಿಗೂ ಹಂಚಿಕೊಳ್ಳೋದಿಲ್ಲ. ಕಾರಣವೇನೆಂದರೆ ಅವಳು ಹಂಚಿಕೊಳ್ಳುವವಳಾಗಿ ಇರಲಿಲ್ಲ, ಒಂಟಿ ಜೀವಿಯಾಗಿದ್ದಳು. ಮರಿಯಳು ಅಳುತ್ತಿರುವಾಗ ಅವಳ ಸುತ್ತಲಿರುವವರು ಅಳುತ್ತಾ ಇದ್ರು. ಮರಿಯಳು ಬಂದು, ಯೇಸುವೇ, ನೀನು ಇಲ್ಲಿ ಇರುತ್ತಿದ್ದರೆ ನನ್ನ ತಮ್ಮನು ಸಾಯುತ್ತಿರಲಿಲ್ಲ ಎಂದು ಹೀಗೆ ಇನ್ನೂ ಮಾತು ಪೂರ್ತಿಯಾಗಿಲ್ಲ, ಆದರೆ ಕಣ್ಣಲ್ಲಿ ಕಣ್ಣೀರು ಉಕ್ಕಿ ಹರಿಯುತ್ತಾ ಇದ್ವು. ಆ ಕಣ್ಣೀರು ಯೇಸುವಿನ ಪಾದಗಳ ಮೇಲೆ ಬೀಳುತ್ತಿರುವಾಗ ಯೇಸು ತಾಳಿಕೊಳ್ಳಲಿಕ್ಕಾಗಲಿಲ್ಲ ಪ್ರಿಯರೇ. ಬೈಬಲ್ನಲ್ಲಿ ಏನಿದೆ ಗೊತ್ತಾ? ಯೇಸು ಕಣ್ಣೀರು ಸುರಿಸಿದರು. ಯೇಸು ಕೂಡ ಅತ್ತರು ಪ್ರಿಯರೇ, ಮರಿಯಳು ಅಳುತ್ತಿರುವುದನ್ನು ನೋಡ್ಲಿಕ್ಕಾಗದೆ. ಸಹೋದರ ಸಹೋದರಿ, ನೀವು ದೇವರನ್ನು ಪ್ರೀತಿಸುವವನಾಗಿದ್ದೀರಾ? ಪ್ರೀತಿಸುವವಳಾಗಿದ್ದೀರಾ? ನೀವು ದೇವರನ್ನು ಪ್ರೀತಿಸುವವನಾಗಿ ಪ್ರೀತಿಸುವವಳಾಗಿರುವುದಾದರೆ ನಿಮ್ಮ ಜೀವಿತದಲ್ಲಿ ಕಷ್ಟಗಳು ಬಂದು ನೀವು ಅಳುತ್ತಿರುವಾಗ, ನೀವು ಅಳುತ್ತಿರುವುದನ್ನು ನೋಡಿ ನಿಮ್ಮೊಂದಿಗೆ ಅಳುವಂತಹ ದೇವರು ಈ ಲೋಕದಲ್ಲಿ ಯಾರಾದರೂ ಇರುವುದಾದರೆ ಆತನೇ ನನ್ನ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ, ಅದ್ಭುತನಾದ ದೇವರಾಗಿದ್ದಾರೆ. ಮರಿಯಳು ಅಳುವುದನ್ನು ನೋಡಿ ಯೇಸು ಕೂಡ ಅಳುತ್ತಾರೆ. ಕಣ್ಣೀರಿಟ್ಟು ನಂತರ ಕೇಳ್ತಾರೆ, ಎಲ್ಲಿ ಲಾಜರನನ್ನು ಇಟ್ಟಿದ್ದೀರಿ ಎಂದು. ಯೇಸು ಕಣ್ಣೀರನ್ನು ಬಿಟ್ಟನು. ಮೂವತ್ತೈದನೇ ವಚನ ಇಂಗ್ಲಿಷ್ನಲ್ಲಿ Jesus wept, the shortest verse in the Bible. ಅತ್ಯಂತ ಚಿಕ್ಕ ವಚನ ಇಂಗ್ಲಿಷ್ ಬೈಬಲ್ನಲ್ಲಿ ಯಾವುದಾದರೂ ಇದೆ ಎನ್ನುವುದಾದರೆ ಇದೇ ಆಗಿದೆ. ಯೇಸು ಕಣ್ಣೀರನ್ನು ಬಿಟ್ಟನು. ಮೂವತ್ತೆಂಟನೇ ವಚನ, ಯೇಸು ತನ್ನಲ್ಲಿ ತಿರುಗಿ ನೊಂದುಕೊಳ್ಳುತ್ತಾ ಸಮಾಧಿಯ ಬಳಿಗೆ ಬಂದನು. ಅದೊಂದು ಗವಿಯಾಗಿತ್ತು. ಅದರ ಬಾಯಿಗೆ ಒಂದು ಕಲ್ಲು ಆನಿಸಿತ್ತು. ಯೇಸು ಹೇಳ್ತಿದ್ದಾರೆ, ಆ ಕಲ್ಲು ತೆಗೆದು ಹಾಕಿರಿ ಅಂದನು. ಮತ್ತೆ ಬಂದಳು ಪ್ರಿಯರೇ. ಯಾರು? ಓಡೋಡಿ ಓಡೋಡಿ ಬಂದು ಕಲ್ಲು ತೆಗೆಯುವವರಿಗೂ ಮತ್ತು ಯೇಸುವಿಗೂ ಮಧ್ಯದಲ್ಲಿ ನಿಂತು, ಯೇಸುವೇ, ಏನ್ ಮಾಡ್ತಾ ಇದ್ದೀನಿ ನೀನು? ನಾಲ್ಕು ದಿನ ಆಯ್ತು ಸತ್ತು ಹೋಗಿ, ಒಳಗಡೆ ಕೊಳೆತ ವಾಸನೆ ಬರುತ್ತೆ. ಈಗ ಶವ ನೋಡುವಂತಹ ಸಮಯ ಅಲ್ಲ. ಸಮಾಧಿಯೊಳಗೆ ಇಡುವುದಕ್ಕಿಂತ ಮುಂಚೆ ನೋಡಬೇಕು. ಸಮಾಧಿಯೊಳಗಿಟ್ಟು ನಾಲ್ಕು ದಿನ ಆಯ್ತು, ಈಗ ಏನು ನೋಡುತ್ತಿ? ಲಾಜರನ ಮುಖ ನೋಡಿ ಏನ್ ಹೇಳ್ತಾಳೆಂದು. ಆ ಕಲ್ಲು ತೆಗೆದು ಹಾಕಿರಿ ಅನ್ನಲು ತೀರಿ ಹೋದ ಅವನ ಅಕ್ಕನಾದ ಮಾರ್ತಳು, ಸ್ವಾಮೀ, ಅವನು ಸತ್ತು ನಾಲ್ಕು ದಿವಸವಾಯಿತು, ಈಗ ನಾತ ಹುಟ್ಟಿದೆ ಅಂದಳು. ಪಾಪ ವಾಸನೆ ಕುರಿತು ಆಲೋಚಿಸ್ತಿದ್ದಾಳೆ ಸಿಸ್ಟರ್, ಅದ್ಭುತದ ಕುರಿತು ಆಲೋಚಿಸ್ತಾ ಇಲ್ಲ. ಮುಂದಿನ ವಚನ ನೋಡ್ರಿ. ಅದಕ್ಕೆ ಯೇಸು, ನೀನು ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ನಾನು ನಿನಗೆ ಹೇಳಲಿಲ್ಲವೋ? ಇದು ಮೃದುವಾಗಿ ಹೇಳಲಿಲ್ಲ. ಮಾರ್ತಾ ಮಾರ್ತಾ, ನೀನು ನಂಬುವುದಾದರೆ ನೀನು ದೇವರ ಮಹಿಮೆಯನ್ನು ಕಾಣುವಿ ಎಂದು ನಿನಗೆ ಹೇಳಿದ್ದೇನೆ. ಇಂಡೈರೆಕ್ಟ್ ಆಗಿ ಏನು ಹೇಳ್ತಿದ್ದಾರೆ? ಬುದ್ಧಿ ಇದೆಯಾ ಇಲ್ಲ ನಿನಗೆ? ನೀನು ನಂಬಿದ್ರೆ ಸಾಕು, ದೇವರ ಮಹಿಮೆ ಕಾಣುವಿ ಎಂದು ಹೇಳಿದ್ದೇನೆ. ಯಾಕೆ ನಿನಗೆ ನಂಬಿಕೆ ಇಲ್ಲವೋ? ಪಕ್ಕಕ್ಕೆ ಸರಿ. ಮಾರ್ತಾ ಯೇಸುವನ್ನು ತನ್ನ ಮನೆಯೊಳಗೆ ಸೇರಿಸಿಕೊಂಡಳು. ಆದರೆ ಯೇಸುವಿನ ಅದ್ಭುತವಾದ ಆತ್ಮೀಕತೆಯನ್ನು ಆಕೆ ಹೊಂದಿಕೊಳ್ಳಲಿಕ್ಕಾಗಲಿಲ್ಲ. ಅದಕ್ಕೆ ಪ್ರಧಾನ ಕಾರಣವೇನೆಂದರೆ ಮಾರ್ತಳು ಯಾವತ್ತೂ ಕೂಡ ವಾಕ್ಯವನ್ನು ಕೇಳುವಂತಹ ವ್ಯಕ್ತಿ ಅಲ್ಲ. ಸೇವೆಯಲ್ಲಿ ಪಾಲ್ಗೊಳ್ಳುವ ಸೇವಕರೇ, ನಮ್ಮಲ್ಲಿ ಅನೇಕರಿಗಿರುವಂತಹ ಒಂದು ರುಗ್ಮತೆ ರೋಗವು ಯಾವುದೆಂದರೆ ವಾಕ್ಯ ಸರಿಯಾಗಿ ಕೇಳದೇ ಇರುವಂಥದ್ದಾಗಿದೆ. ಯಾರ್ಯಾರು ಸಭೆಯಲ್ಲಿ ವಾಕ್ಯ ಕೇಳಲಾರದೆ, ಆರಾಧನೆಯಲ್ಲಿ ಪಾಲ್ಗೊಳ್ಳಲಾರದೆ, ಉಪವಾಸ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳಲಾರದೆ, ದೇವರೊಂದಿಗಿನ ಒಂದು ರಾತ್ರಿ ಎಂಬ ಅದ್ಭುತವಾದ ಆರಾಧನೆಯಲ್ಲಿ ಪಾಲ್ಗೊಳ್ಳಲಾರದೆ, ಸೇವೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಯಾರ್ಯಾರು ಪ್ರಯತ್ನಿಸುತ್ತೀರೋ ಅಂಥವರು ಕೇಳಿರಿ, ನೀವು ಸೇವೆಗೆ ಅಡ್ಡ ಬಂಡೆಯಾಗಿದ್ದೀರಿ. ಮಾರ್ತಳ ಹಾಗೆ. ಮಾರ್ತಳ ಪ್ರಾರ್ಥನೆಯಿಂದ ಯಾವುದೇ ಪ್ರಯೋಜನ ಆಗಲಿಲ್ಲ. ಹಾಗೆಯೇ ದೇವರ ವಾಕ್ಯಕ್ಕೆ ಬೆಲೆ ಕೊಡದೇ ಇರುವಂತಹ ಸೇವಕರ ಸೇವೆಯ ನಿಮಿತ್ತ ಯಾವುದೇ ಪ್ರಯೋಜನ ಇರೋದಿಲ್ಲ. ಸೇವೆಯಲ್ಲಿ ಪಾಲ್ಗೊಳ್ಳುವಂಥವರು ಯಾರೇ ಆಗಿರಬಹುದು, ಪ್ರಾರ್ಥನೆಗೂ ವಾಕ್ಯಕ್ಕೂ ಖಂಡಿತವಾಗಿ ಸಮಯವನ್ನು ಕೊಡಲೇಬೇಕು. ಇಲ್ಲವಾದರೆ ನೀವು ಕೂಡ ಮತ್ತೊಬ್ಬ ಮಾರ್ತಳಂತೆ ತಯಾರಾಗುತ್ತೀರಿ. ಮಾರ್ತಳು ಅಡ್ಡ ಬರ್ತಾಳೆ. ಮಾರ್ತಾ, ನೀನು ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ಹೇಳಲಿಲ್ಲವೋ? ಈ ದಿನ ಈ ವಾಕ್ಯ ಕೇಳ್ತಿರುವ ಪ್ರತಿಯೊಬ್ಬರಿಗೂ ದೇವರು ಹೇಳ್ತಿದ್ದಾರೆ, ಸಹೋದರಿ, ನೀನು ನಂಬುವುದಾದರೆ ನನ್ನ ಮಹಿಮೆಯನ್ನು ಕಾಣುತ್ತೀರಿ. ಏನ್ ಜರುಗಿತು? ಲಾಜರನೇ, ಹೊರಗೆ ಬಾ ಎಂದು ಕರೆದ ಕೂಡಲೇ ಬಿಳಿ ವಸ್ತ್ರಗಳಿಂದ ಕಟ್ಟಲ್ಪಟ್ಟಿರುವಂತಹ ಲಾಜರನು, ಮನುಷ್ಯರನ್ನು ಸೃಷ್ಟಿ ಮಾಡಿರುವ ಮಹಾ ದೊಡ್ಡ ದೇವರ ಕರೆ ಕೇಳಿರುವಂತಹ ಶವವು ಎದ್ದು ನಿಂತಿತು. ಪ್ರಿಯರೇ, ಸತ್ತಂಥವರಿಗೂ ಕೂಡ ಮಾತಾಡಬಲ್ಲಾತನು, ಸತ್ತಂಥವರನ್ನು ಕೂಡ ಬದುಕಿಸಬಲ್ಲಾತನು, ಮನುಷ್ಯರನ್ನು ಸೃಷ್ಟಿಸಿರುವಂತಹ ಮಹಾದೊಡ್ಡ ದೇವರೇ ಕರ್ತನಾದ ಯೇಸುಕ್ರಿಸ್ತನಾಗಿದ್ದಾರೆ. ಹೇಗೆ ಸಾಧ್ಯವಾಯಿತು ಈ ಮಹಾದ್ಭುತ? ಹೇಗೆ ಸಾಧ್ಯವಾಯಿತು ಹೇಳ್ರಿ? ಒಬ್ಬ ಆತ್ಮೀಕಳ ಕಣ್ಣೀರಿನ ಪ್ರಾರ್ಥನೆಯಿಂದ. ಮರಿಯಳು ಕಣ್ಣೀರಿನಿಂದ ಯೇಸುವಿನ ಪಾದಕ್ಕೆ ಅಡ್ಡ ಬೀಳುತ್ತಾಳೆ ಪ್ರಿಯರೇ. ಆ ಕಣ್ಣೀರನ್ನು ಯೇಸು ನೋಡುತ್ತಾರೆ. ಸಹೋದರ ಸಹೋದರಿ, ಕೇಳ್ತಿದ್ದೇನೆ, ನೀವು ಕೂಡ ಕಣ್ಣೀರು ಸುರಿಸಿ ಪ್ರಾರ್ಥನೆ ಮಾಡಿ. ಎಷ್ಟು ಕಾಲ ಆಯಿತು? ಯಾವ ದಿನ ನಿಮ್ಮ ಕಣ್ಣೀರಿನ ಹನಿ ನನ್ನ ಕರ್ತನಾದ ಯೇಸುವಿನ ಪಾದದ ಮೇಲೆ ಬೀಳುತ್ತೋ, ದೇವರ ಆಶೀರ್ವಾದಗಳ ಸುರಿಮಳೆಯನ್ನು ನಿಮ್ಮ ಮೇಲೆ ಸುರಿಸಲಾಗುತ್ತೆ. ಹಾಗಾಗಿ ಅಳವಡಿಸಿಕೊಳ್ಳಿರಿ ಕಣ್ಣೀರಿನ ಪ್ರಾರ್ಥನೆಯನ್ನು. ಮಾರ್ತಳು ಪ್ರಾರ್ಥನೆ ಮಾಡುತ್ತಾಳೆ. ಆ ಪ್ರಾರ್ಥನೆಯಲ್ಲಿ ಯಾವ ನಂಬಿಕೆ ಇಲ್ಲ, ಕುಗ್ಗಿದ ಜಜ್ಜಿದ ಮನಸ್ಸು ಕೂಡ ಇಲ್ಲ. ಮರಿಯಳಾದರೂ ಮಾತಿನ ಪ್ರಾರ್ಥನೆ ಮಾಡಲಿಲ್ಲ, ಮನಸ್ಸಿನಿಂದ ಕಣ್ಣೀರಿನಿಂದ ಯೇಸುವಿನ ಪಾದಗಳನ್ನು ತೊಳೆಯುತ್ತಾಳೆ. ಅದ್ಭುತವನ್ನು ತನ್ನ ಕುಟುಂಬದಲ್ಲಿ ಕಣ್ಣಾರೆ ಕಾಣುತ್ತಾಳೆ. ಸತ್ತು ಹೋದಂತಹ ತನ್ನ ತಮ್ಮನನ್ನು ಬದುಕಿಸಿಕೊಂಡಳು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಆಸೆಗಳೆಲ್ಲ ಸತ್ತೋಗಿವೆ ಅನ್ನುವರು, ಆಸೆಗಳೆಲ್ಲ ಅಡಗಿ ಹೋಗಿವೆ ಅನ್ನುವರು. ಹಾಗಾದರೆ ನಿಮಗೊಂದು ಶುಭವಾರ್ತೆ. ನಿಮ್ಮ ಆಸೆಗಳೆಲ್ಲ ಆವಿಗೆಯಾಗಿ ಅಡಗಿಸಲ್ಪಟ್ಟಿದ್ದಾಗ್ಯೂ ಕೂಡ ನನ್ನ ದೇವರು ಆಶ್ಚರ್ಯ ಕಾರ್ಯಗಳನ್ನು ಮಾಡಲು ಶಕ್ತನು.
ಹೇಗೆ? ಉಪವಾಸವಿದ್ದು ನೀವು ಪ್ರಾರ್ಥನೆ ಮಾಡುವುದಾದರೆ. ಹೇಗೆ? ಕಣ್ಣೀರಿನಿಂದ ಕರ್ತನ ಸನ್ನಿಧಿಯಲ್ಲಿ ಆತನ ಪಾದಗಳನ್ನು ಹಿಡಿದುಕೊಳ್ಳುವುದಾದರೆ. ಬನ್ನಿ ಎಲ್ಲರೂ ಸೇರಿ ಪ್ರಾರ್ಥಿಸೋಣ. ಪರಿಶುದ್ಧ ದೇವರೇ, ನಿಮ್ಮ ವಾಕ್ಯವೇ ನಮಗೆ ಆಧಾರ. ಆ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡಿದ್ದೀರಿ. ನಮ್ಮ ನಂಬಿಕೆಯನ್ನು ಹೆಚ್ಚಿಸಿ ಬೆಳೆಸುವಂಥದ್ದು ನಿಮ್ಮ ವಾಕ್ಯವಾಗಿದೆ. ಆ ವಾಕ್ಯವನ್ನು ದೇವರೇ ನಾವು ನಿರ್ಲಕ್ಷ್ಯ ಮಾಡಲಾರದಂತೆ ಸಹಾಯ ಮಾಡಿರಿ. ಅಸಾಧ್ಯವಾದವುಗಳನ್ನು ಸಾಧ್ಯಗೊಳಿಸುವುದು ಉಪವಾಸವೇ. ಆ ಉಪವಾಸ ಪ್ರಾರ್ಥನೆಯನ್ನು ದೇವರೇ ನಾವು ನಿರ್ಲಕ್ಷ್ಯ ಮಾಡಲಾರದಂತೆ ಸಹಾಯ ಮಾಡಿರಿ. ಅಸಾಧ್ಯವಾದವುಗಳನ್ನು ಸಾಧ್ಯಗೊಳಿಸುವಂಥದ್ದು ನಂಬಿಕೆಯಿಂದ ಕಣ್ಣೀರಿನಿಂದ ಮಾಡುವಂತಹ ಪ್ರಾರ್ಥನೆಯೇ. ಆ ಕಣ್ಣೀರಿನ ಪ್ರಾರ್ಥನೆಯನ್ನು ದೇವರೇ ನಮ್ಮ ಜೀವಿತದಲ್ಲಿ ನಾವು ಹೊಂದಿಕೊಂಡಿರುವಂತೆ ಸಹಾಯ ಮಾಡಿರಿ. ಯಾರ್ಯಾರು ದೇವರೇ ಈ ವಾಕ್ಯ ಕೇಳಿದ ನಂತರ ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುತ್ತಾ ಇದ್ದಾರೋ ಅಂತಹ ಪ್ರತಿಯೊಬ್ಬರನ್ನು ಸಂಧಿಸಿರಿ, ಪ್ರತ್ಯೇಕವಾಗಿ ಆಶೀರ್ವದಿಸಿರಿ, ಪ್ರತ್ಯೇಕವಾದ ಧನ್ಯತೆಯನ್ನು ಅನುಗ್ರಹಿಸಿರಿ, ಅದ್ಭುತವಾದ ಆತ್ಮೀಕತೆಯನ್ನು ಕೊಡಿರಿ, ಅವರಿಗೆ ಒಳ್ಳೆ ಆರೋಗ್ಯವನ್ನು ಕೊಡಿರಿ, ಆರ್ಥಿಕವಾಗಿ ಅವರನ್ನು ಬಲಪಡಿಸಿರಿ, ಅಖಂಡ ವಿಷಯಗಳಲ್ಲಿ ಅತ್ಯಧಿಕವಾದ ದಿವ್ಯದಾನಗಳನ್ನು ಅನುಗ್ರಹಿಸಿರಿ, ವಿದ್ಯಾಭ್ಯಾಸದಲ್ಲಿ ಜ್ಞಾನ ಕೊಡಿರಿ, ಉದ್ಯೋಗ ಪ್ರಯತ್ನದಲ್ಲಿ ಜಯ ಅನುಗ್ರಹಿಸಿರಿ, ವಿವಾಹ ಬೇಗನೆ ಜರುಗಿಸಿರಿ, ಗರ್ಭಫಲವನ್ನು ಅನುಗ್ರಹಿಸಿರಿ, ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಅನುಗ್ರಹಿಸಿರಿ. ನಮ್ಮ ದೇಶದಲ್ಲಿ ದೇವರೇ, ಪ್ರತಿ ರಾಜ್ಯಗಳಲ್ಲಿ ಪ್ರಜೆಗಳೆಲ್ಲರೂ ಕೂಡ ದೇವರೇ ಸಂತೋಷದಿಂದ ಸಮಾಧಾನದಿಂದ ಅಭಿವೃದ್ಧಿಯಾಗಬೇಕು. ನೀವು ಅನುಗ್ರಹಿಸುವಂತಹ ರಕ್ಷಣೆ ಆನಂದದಿಂದ ಅವರು ಅಭಿವೃದ್ಧಿಯಾಗಬೇಕು. ಅಂತಹ ಕೃಪೆ ದಯಪಾಲಿಸಿರಿ ಎಂದು ಕೋರುತ್ತಾ ನಿಮಗೇ ಮಹಿಮೆಯನ್ನು, ಘನತೆಯನ್ನು, ಪ್ರಭಾವವನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೆನ್. ದಿವ್ಯವಾದ ಪರಲೋಕದಿಂದ ಧರೆಗಿಳಿದು ಬಂದ ಪ್ರೀತಿ, ಅದು ಶಿಲುಬೆಯಲ್ಲಿ ದೇವರು ತೋರಿಸಿರುವಂತಹ ಶಾಶ್ವತವಾದ ಪ್ರೀತಿ. Calvary ಸ್ವರ ಟಿವಿ ಕಾರ್ಯಕ್ರಮವು ದೇಶ ವಿದೇಶಗಳಲ್ಲಿ ಪ್ರತಿದಿನ ಹದಿನೇಳು ಭಾಷೆಗಳಲ್ಲಿ ತಿಂಗಳಿಗೆ ಆರುನೂರ ಐವತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಾ ಸುಮಾರು ಮೂವತ್ತು ಕೋಟಿ ಜನರಿಗೆ ಕ್ರಿಸ್ತನ ಪ್ರೀತಿ ಸುವಾರ್ತೆ ಸಾರುವಂತಹ ಅದ್ಭುತವಾದ ಕಾರ್ಯಕ್ರಮವೇ Calvary ಸ್ವರ ಆಗಿದೆ.
ಈ ಕಾರ್ಯಕ್ರಮವು ದೈವ ಸೇವಕರಾದ ಡಾಕ್ಟರ್ p sathish kumar ಅವರ ಮುಖಾಂತರ ಎರಡು ಸಾವಿರದ ಮೂರರಲ್ಲಿ ಹದಿನೈದು ನಿಮಿಷಗಳ ಕಾರ್ಯಕ್ರಮವಾಗಿ ಪ್ರಾರಂಭಿಸಲ್ಪಟ್ಟು ದೇವರ ಮಹಾಕೃಪೆಯ ನಿಮಿತ್ತ ಈ ದಿನ ಹದಿನೇಳು ಭಾಷೆಗಳಲ್ಲಿ ಪ್ರತಿದಿನ ಮೂವತ್ತು ನಿಮಿಷಗಳ ಶುದ್ಧವಾದ ವಾಕ್ಯವನ್ನು ಎಲ್ಲರಿಗೂ ಅರ್ಥ ಆಗುವ ಹಾಗೆ ದೈವ ಸೇವಕರಾದ ಡಾಕ್ಟರ್ p sathish kumar ಅವರು ಪ್ರಕಟಿಸುತ್ತಾ ಇರುವಾಗ ಅನೇಕ ಸಾವಿರಾರು ಜನರ ಜೀವಿತಗಳು ಬದಲಾಗ್ತಿವೆ, ಕುಟುಂಬಗಳು ಕಟ್ಟಲ್ಪಡ್ತಿವೆ, ಸಭೆಗಳು ಜೀವಗೊಳ್ತಿವೆ, ಸೇವಕರು ಪ್ರೋತ್ಸಾಹಿಸಲ್ಪಡುತ್ತಿದ್ದಾರೆ. ಅನ್ಯರು, ಆತ್ಮಿಕರು, ಸುವಾರ್ತಿಕರು, ಸಭಾಪಾಲಕರು ತಪ್ಪದೇ ವೀಕ್ಷಿಸುವಂತಹ ಕಾರ್ಯಕ್ರಮವಾಗಿ, ಪ್ರತಿಯೊಬ್ಬರಿಗೂ ಆಶೀರ್ವಾದಕರವಾದ ಕಾರ್ಯಕ್ರಮವಾಗಿ ಇಂದಿಗೆ ಇಪ್ಪತ್ತು ವರ್ಷಗಳ ಕಾಲಾವಧಿ ಪೂರ್ತಿಗೊಳಿಸಿ ಅನೇಕ ಲಕ್ಷಾಂತರ ಕುಟುಂಬಗಳಲ್ಲಿ ಆಶೀರ್ವಾದವನ್ನು, ಆನಂದವನ್ನು ತುಂಬಿರುವಂತಹ calvary ಸ್ವರ ಕಾರ್ಯಕ್ರಮಕ್ಕಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಮುಂಬರುವ ದಿನಗಳಲ್ಲಿ ಇನ್ನೂ ಅನೇಕ ಸಾವಿರಾರು ಜನರ ಜೀವಿತ ಬದಲಾಗುವ ಹಾಗೆ, ಅನೇಕ ಸಾವಿರಾರು ಕುಟುಂಬಗಳು ಕಟ್ಟಲ್ಪಡುವ ಹಾಗೆ ಅನುದಿನವೂ ಪ್ರಾರ್ಥಿಸುತ್ತಾ ಈ calvary ಸ್ವರ ಕಾರ್ಯಕ್ರಮಕ್ಕೆ ಸಹಾಯ ಮಾಡಬೇಕೆಂದು ಕೋರುತ್ತೇವೆ. ಇದುವರೆಗೂ calvary ಸ್ವರಕ್ಕೆ ಸಹಾಯ ಮಾಡಿರುವ ಪ್ರತಿಯೊಬ್ಬರಿಗೂ ಹೃದಯಪೂರ್ವಕವಾದ ವಂದನೆಗಳು. ದೇವರು ನಿಮ್ಮನ್ನು ಬಹಳವಾಗಿ ಆಶೀರ್ವದಿಸಲಿ. ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.